ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to my YouTube channel Anumounika vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗ್ ಬಂದು ಬುಧವಾರದ್ದು. ತುಂಬ ದಿನಗಳು ಆಗಿತ್ತು Non-veg ತಿಂದು ಅಂತ ಹೇಳಿ ನನ್ನ ಮಗ ಹೋಗಿ Non-veg ತೊಗೊಂಬಂದಿದ್ದ. ಅಂದರೆ ಬೆಳಗ್ಗೆ ನಮ್ಮ ಮನೆಯವ್ರ ಡ್ಯೂಟಿಗೆ ಹೋಗೋದಕ್ಕೂ ಮುಂಚೆನೇ ಹೇಳಿಬಿಟ್ಟು ಹೋಗಿದ್ರಂತೆ ಅವನಿಗೆ, ಏನೇನು ಬೇಕೋ ತೊಗೊಬಂದು ಕೊಟ್ಬಿಡು ಅಂತ ಹೇಳಿ. ಇನ್ನು ಅವ್ರ ಡ್ಯೂಟಿ ಏಯ್ಟ್ ಓ ಕ್ಲಾಕ್ಕೆಲ್ಲ ಹೋಗೋ ಕಾರಣಕ್ಕಾಗಿ ಅಷ್ಟೊತ್ತಿಗೆ ಅಂಗಡಿಗಳೇನು ತೆಗ್ದಿರೋದಿಲ್ಲ, ಅಂದರೆ Non-veg ಅಂಗಡಿಗಳು ತೆಗ್ದಿರೋದಿಲ್ಲ ಅಂತ ಹೇಳಿ ನನ್ನ ಮಗ ಈಗ ಬಂದು ತೊಗೊಂಬಂದು ಕೊಟ್ಟ. ಇನ್ನು ಅದನ್ನೆಲ್ಲ ಒಳಗಡೆ ಇಟ್ಬಿಟ್ಟು ಒಂದು ಸ್ವಲ್ಪ ಅಂಗಡಿಗೆ ಹೋಗೋದಿತ್ತು. ಅಂದರೆ ಮನೆಯಲ್ಲಿ ಅಕ್ಕಿ ಖಾಲಿ ಆಗಿತ್ತು. ಸರಿ ಅಕ್ಕಿ ತೊಗೊಂಬಂದ್ಬಿಡೋಣ ಅಂತ ನಾನು ನನ್ನ ಮಗ ಹೋಗ್ತಿದ್ರಿ. ಟೋನಿ ಬ್ರೂನೋ ಆ ಸ್ಮೆಲ್ಗೆ ಹೊರ್ಗಡೆಗೆ ಒಳಕ್ಕೆ ಓಡಾಡ್ತಾ ಇದ್ದಾರೆ ನೋಡಿ. ಅವ್ರಿಗೂ ಅಷ್ಟೇ ತುಂಬ ದಿನ ಆಗಿತ್ತು Non-veg ತಿಂದು, ಆ ಸ್ಮೆಲ್ ಬರ್ತಿದೆ ಅಂತ ಅಂದ್ಕೊತಿದ್ದೀನಿ. ಇನ್ನು ಎಲ್ಲ ಕಿಚನಲ್ಲಿ ಇಟ್ಬಿಟ್ಟು ಈಗ ಹೋಗ್ತಾ ಇದ್ದೀರಿ. ನನ್ನ ಮಗನ್ನೇ ತೊಗೊಂಬಂದ್ಬಿಡು ಅಂತಂದರೆ ಯಾವ ಥರ ಅಕ್ಕಿ ಅಂತ ಗೊತ್ತಾಗೋದಿಲ್ಲ, ಚೆನ್ನಾಗಿ ಆಗೋದು ತೊಗೊಂಬರ್ಬೇಕಲ್ಲ ಉದ್ರುದ್ರಾಗಿ ಅಂತ ಹೇಳಿಬಿಟ್ಟು ನಾನು ಹೋಗ್ತಿದ್ದೆ. ಇಲ್ಲೇ ಮನೆ ಹತ್ರ ಇರೋ ಅಂಗಡಿಯಲ್ಲೇ ತೊಗೊಂಬರ್ತೀರಿ, ಅದು ರೇಷನ್ ಅಂಗಡಿ ಆಗಿರೋದ್ರಿಂದ ಅಲ್ಲೇ ತೊಗೊಂಬಂದ್ಬಿಡ್ತೀರಿ. ಹೊರ್ಗಡೆ ಗೋಡನಲ್ಲಿ ತೊಗೊಂಬರ್ಬೋದು, ಅಂದರೆ ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಂಬರ್ಬೋದು. ಅಲ್ಲಾದರೆ ಫಿಕ್ಸೆಡ್ ರೇಟ್ ಇರುತ್ತೆ. ಹಾಗೆ ಏನಾದರೂ ಸಪೋಸ್ ಅಕ್ಕಿ ಚೆನ್ನಾಗಿ ಆಗಿಲ್ಲ ಅಂತಂದರೆ, ಅಂದರೆ ಅಲ್ಲಿ ನೋಡಿ ತೊಗೊಂಬಂದಿರ್ತೀರಿ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟು, ಸಪೋಸ್ ಚೆನ್ನಾಗಾಗಿಲ್ಲ ಅಂತಂದರೆ ಅಲ್ಲಿ ವಾಪಸ್ಸು ಇರೋದಿಲ್ಲ. ಇಲ್ಲ ಆದರೆ ನಾವು ಒಂದು ಸ್ವಲ್ಪ ಮಾಡಿ ನೋಡಿಬಿಟ್ಟು ಚೆನ್ನಾಗಾಗಿಲ್ಲ ಅಂತಂದರೆ ಅವರು ವೇ ತೂಕ ಹಾಕಿಬಿಟ್ಟು ವಾಪಸ್ ತಗೊಂಡು ನಮಗೆ ಬೇರೆ ಅಕ್ಕಿ ಕೊಡ್ತಾರೆ. ಗೊತ್ತಿರೋ ಅಂಗಡಿ, ಅದರಲ್ಲೂ ಮನೆ ಹತ್ತಿರ ಇರೋದು. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಹತ್ತು ನಿಮಿಷನೂ ಇಡ್ಸೋದಿಲ್ಲ, ವಾಕೇಬಲ್ ಡಿಸ್ಟೆನ್ಸಲ್ಲೇ ಇರುತ್ತೆ. ಅದಕ್ಕಾಗಿ ಇಲ್ಲೇ ತೊಗೊಂಬರ್ಬೇಕಾದ್ರೆ ಹನಿ ನೋಡಿ ಸಣ್ಣ ಸಣ್ಣಕ್ಕೆ ಬರ್ತಿತ್ತು. ಇನ್ನು ಮೇಲೆ ಬ್ರೆಶೀಟ್ ಒಂದು ಹಾಕಿದ್ದೆ. ಈ ನಡುವೆ ಎಲ್ಲ ಬಿಸಿಲು ಬರ್ತಾನೆ ಇರಲಿಲ್ವಲ್ಲ, ಆ ಕಾರಣಕ್ಕಾಗಿ ನೆನ್ನೆ ಹಾಕಿರೋ ಬ್ರೆಶೀಟ್ ಮೇಲೇ ಇತ್ತು. ಇನ್ನು ತೊಗೊಂಬಂದ್ಬಿಡೋಣ, ಹನಿ ಬೇರೆ ಬರ್ತಿದೆ, ಈ ಮಳೆ ಹನಿಗೆ ಇನ್ನು ಬ್ರೆಶೀಟ್ ಫುಲ್ಲು ನೆಂದೋಗುತ್ತೆ ಅಂತ ಹೇಳಿ ತೊಗೊಂಬಂದ್ಬಿಡೋಣ ಅಂತ ತೊಗೊಂಬಂದ್ಬಿಟ್ಟೆ. ಹಾಗೆ ಟೋನಿ ಬ್ರೂನೋ ಸಮೇತ ನನ್ನ ಹಿಂದೆನೇ ಓಡಿ ಬಂದರು. ಮೇಲೆ ಬಂದರೆ ಸಾಕು ಫಸ್ಟು ನಮ್ಮ ಹಿಂದೆ ಬಂದುಬಿಡ್ತಾರೆ. ಇನ್ನು ನಾನು ಹೇಳಿರೋದನ್ನೆಲ್ಲ ತೊಗೊಂಬಂದಿದ್ದಾನ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ತಿದ್ದೆ. ನನಗೆ Non-veg ಮಾಡಬೇಕಾದ್ರೆ ಈ ಅನಾನಸ್ ಹೂವು ಕಂಪಲ್ಸರಿ ಇರಬೇಕು, ಮನೆಯಲ್ಲಿ ಖಾಲಿಯಾಗಿತ್ತು, ಅದಕ್ಕಾಗಿ ಅದನ್ನು ತರಿಸ್ದೆ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸೌತೆಕಾಯಿ, ನಿಂಬೆಹಣ್ಣು, ಒಂದೊಂದು ನಿಂಬೆಹಣ್ಣು ನೋಡಿ ಚಪ್ಪೆಕಾಯಿ ಇದ್ದಂಗಿದೆ, ಚಿಕ್ಕ ಚಿಕ್ಕ ಚಪ್ಪೆಕಾಯಿ, ಅದನ್ನೇ ನೋಡ್ತಾ ಇದ್ದೆ. ಇವೆಲ್ಲ ಬೇಕಾಗಿರೋದನ್ನೆಲ್ಲ ತರಿಸ್ಬಿಟ್ಟೆ. ಇಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಸುಮಾರು ರೇಟುಗಳಿರುತ್ತೆ, ಅದಕ್ಕಾಗಿ ನಾನು ಮಾರ್ಕೆಟ್ಗೆ ಹೋಗಬೇಕಾದ್ರೆ ತೊಗೊಂಬಂದ್ಬಿಡೋದಕ್ಕೆ ಹೇಳ್ತೀನಿ. ಇಲ್ಲ ನಾನೇನಾದರೂ ಹೋದರೂ ಸರಿ ತೊಗೊಂಬಂದ್ಬಿಡ್ತೀನಿ. ಎಮರ್ಜೆನ್ಸಿ ಅಂದರೆ ಇಲ್ಲೂ ಅಂಗಡಿಗಳಿರುತ್ತೆ, ತೊಗೊಬೋದು. ಬಟ್ ಹೋಗ್ತಿರಲ್ವ, ಹಾಗೆ ತೊಗೊಂಬಂದ್ಬಿಡೋದು ಅಂತ ಇನ್ನು ಮಾರ್ಕೆಟಲ್ಲೇ ತರಿಸ್ಬಿಟ್ಟೆ. ಈಗ ನೋಡಿ ಫಿಶ್ ಸಮೇತ ತಂದಿದ್ದಾನೆ. ತುಂಬ ದಿವಸ ಆಗಿತ್ತು ಮಾಡಿ, ಇವಾಗ ಫಿಶ್ ಬೇಡ, ಬರೀ ಮಟನ್ ಚಿಕನ್ ಮಾಡ್ತೀನಿ ಅಂದರೆ ನನ್ನ ಮಗ ಇಲ್ಲ ಫಿಶ್ ಬೇಕು ಅಂತಂದ.
ನನ್ನ ಮಗಗೂ ಇಷ್ಟ, ನಮ್ಮ ಮನೆಯವ್ರಿಗೂ ತುಂಬಾ ಇಷ್ಟ ಫಿಶ್ ಅಂದರೆ. ಇನ್ನು ಅದಕ್ಕಾಗಿ ಮೀನು ಸಮೇತ ತೊಗೊಂಬಂದಿದ್ದೆ ಆಯಿತು. ನನ್ನ ಮಗ ನೋಡಿ ನನಗೆ ಟೈಮಿಂಗ್ಸ್ ಕೇಳ್ತಿದ್ದಾನೆ, ಎಷ್ಟು ಒಳಗಡೆ ಆಗುತ್ತೆ ಅಂತ ಹೇಳಿಬಿಟ್ಟು. ತುಂಬ ದಿನ ಆಗಿತ್ತಲ್ಲ, ಅವನಿಗೆ ಬಾಯೆಲ್ಲ ಒಂಥರ ಇದೆಯಂತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿದ್ರು ಸಮೇತ ತಿನ್ನಲಿಲ್ಲ. ನನಗೆ Non-veg ಆದಮೇಲೆ ತಿಂತೀನಿ ಅಂತ ಹೇಳ್ತಾ ಇದ್ದಾನೆ. ಒನ್ ಅವರ್ ಟೈಮ್ ಕೊಡ್ತಿದ್ದಾನಂತೆ, ಒನ್ ಅವರ್ ಒಳಗಡೆ ನಾನು ಎಲ್ಲ ಮಾಡಿಬಿಡ್ಬೇಕಂತೆ. ಮಾಡ್ಬೋದು ಒಂದು ಐಟಮು ಎರಡು ಐಟಮು ಅಂತಂದರೆ ಒನ್ ಅವರ್ ಒಳಗಡೆ ಮಾಡ್ಬೋದು. ಆದರೆ ನಮ್ಮ ಮನೆಯಲ್ಲಿ Non-veg ಅಂತಂದರೆ ಒಬ್ಬೊಬ್ರಿಗೆ ಒಂದೊಂದು ಬೇಕು. ನನ್ನ ಮಗಳಂದರೆ ಸಾರು ತಿನ್ನೋದಿಲ್ಲ, ಅವಳಿಗೆ ಬಿರಿಯಾನಿ ಕಬಾಬ್ ಕಂಪಲ್ಸರಿ ಇರಬೇಕು. ನನ್ನ ಮಗ ಅಂದರೆ ಬಿರಿಯಾನಿ ಹಾಕಿ ಸದ್ಯಕ್ಕೆ ತಿಂತಾನೆ, ಮತ್ತು ನೈಟಿಗೆ ತಿನ್ನೋದಕ್ಕೆ ಅವ್ರಿಗೆ ಗ್ರೇವಿ ಥರ ಏನಾದರೂ ಮಾಡಬೇಕು. ಇಷ್ಟು ಮಾಡಬೇಕಾಗಿದ್ದರೆ ನನಗೆ ಒನ್ ಅವರ್ ಟೈಮಿಂಗ್ಸ್ ಇವನು ಕೊಡ್ತಿದ್ದಾನೆ. ಅದಕ್ಕೆ ಬೈದು ಹೋಗಿ ಬಾಯಿ ಮುಚ್ಕೊಂಡು ನಾನು ಮಾಡಿದ ತಕ್ಷಣವೇ ಹೇಳ್ತೀನಿ ಅಂತಂದೆ. ಈಗ ಹೊರಗಡೆ ಹೋದ ಅವನೆಲ್ಲೋ ಒಂದು ಸ್ವಲ್ಪ ಫ್ರೆಂಡ್ಸ್ನ ಮೀಟಾಗಿ ಬರ್ತೀನಿ ಅಂತ ಹೇಳಿಬಿಟ್ಟು. ಇನ್ನು ನಾನು ಈ ಕಡೆ ಬಿರಿಯಾನಿಗೆ ಇಡ್ತಾ ಇದ್ದೀನಿ, ಮತ್ತು ಒಂದು ಕಡೆ ಮಟನ್ ಸಾರಿಗೆ ಇಟ್ಬಿಟ್ಟಿದ್ದೀನಿ. ಹಾಗೆ ಕಬಾಬ್ ಕಲಿಸ್ಕೊಬೇಕು, ಹಾಗೆ ಫಿಶ್ ಕಬಾಬ್ಗೂ ಕಲಿಸ್ಕೊಬೇಕು, ಮತ್ತು ಚಿಕನ್ ಫ್ರೈ ಕಂಪಲ್ಸರಿ ಇರಬೇಕು. ನನ್ನ ಮಗಳಿಗೆ ಬಿರಿಯಾನಿಗೆ ಏನಾದರೂ ಗ್ರೇವಿ ಥರ ಇದ್ರೇ ಅವಳಿಗೆ ಇಷ್ಟ ಆಗೋದು, ಅದಕ್ಕಾಗಿ ಮಾಡ್ತಿದ್ದೀನಿ. ಇನ್ನು ಅವಳಿಲ್ಲ ಅಂತಂದರೂ ಅವಳಿಗೆ ಬೇಕಾಗಿರೋದನ್ನು ಮಾಡಿ ಇಟ್ಬಿಡಬೇಕು. ಕಾಲೇಜ್ಗೆ ಹೋಗಿದ್ದಾಳೆ, ವೆಡ್ನೆಸ್ಡೇ ಅಂತ ಹೇಳಿದ್ನಲ್ವ, ಕಾಲೇಜ್ಗೆ ಹೋಗಿದ್ದಾಳೆ. ಇನ್ನು ನನ್ನ ಮಗ ಅಂದರೆ ಮೂರ್ನಾಲ್ಕು ದಿನ ರಜೆ ತಗೊಂಡಿದ್ದ, ಮೊನ್ನೆ ಟ್ರಿಪ್ಗೆ ಹೋಗಿದ್ನಲ್ವ, ಅದಕ್ಕಾಗಿ ಮನೆಯಲ್ಲೇ ಇದ್ದಾನೆ, ನಾಳೆ ಹೋಗ್ತಾನೆ ಅವನು. ಈಗ ನೋಡಿ ಕಬಾಬ್ಗೆಲ್ಲನೂ ಚಿಕನ್ ಕಬಾಬ್ಗೆ ಮಿಕ್ಸ್ ಮಾಡಿಬಿಡೋಣ ಅಂತ ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಅದಕ್ಕೆ ತೋರಿಸ್ಕೊಡ್ತಿದ್ದೆ. ಕಬಾಬ್ ಪೌಡ್ರು ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು ಕ ಚಿಕನ್ ತೊಗೊಂಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಸ್ವಲ್ಪ ಹಾಕ್ಕೊಂಡು, ಖಾರ ಸ್ವಲ್ಪ, ಹಾಗೆ ಧನಿಯಾ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮತ್ತು ಚಿಕನ್ ಮಸಾಲ ಸಮೇತ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಂಡು, ಒಂದು ಸ್ವಲ್ಪ ಮೈದಾ ಹಿಟ್ಟು ಎರಡು ಹಿಡಿಯಷ್ಟು ಹಾಕ್ಕೊಂಡೆ. ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ಒಂದು ಕಪ್ಪಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಒಂದು ಸ್ವಲ್ಪ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂಥರ ಟೇಸ್ಟ್ ಇರುತ್ತೆ, ಮಸಾಲೆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಹೆಗ್ಗೇನು ಯೂಸ್ ಮಾಡ್ತಿಲ್ಲ, ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೆಗ್ಗೆ ಯಾಕೆ ಯೂಸ್ ಮಾಡ್ತಿಲ್ಲ ಅಂತಂದರೆ ತಣ್ಣಗಾದ್ಮೇಲೆ ತಿಂದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಬಿಸಿ ಮೇಲೆ ಅಂದರೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಎಗ್ಗೇನು ಯೂಸ್ ಮಾಡ್ತೀರಾ, ಬರೀ ಮಸಾಲೆ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ ಕಡೆ ಮೀನು ಫ್ರೈಗೆ ಸಮೇತ ನಾನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಮೀನು ಕಬಾಬ್ ಮಾಡ್ತಿಲ್ಲ, ಫ್ರೈ ಮಾಡ್ತಿರೋದು ಹೆಂಚು ಮೇಲೆ, ಅದಕ್ಕಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದು ಆಲ್ರೆಡಿ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಅದಕ್ಕಾಗಿ ಇವಾಗ ಅದೇನು ನಿಮ್ಗೆ ಹೇಳ್ತೀರಾ ಹಾಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಬಿರಿಯಾನಿ ಸಮೇತ ಆಯಿತು. ಈಗ ಚಿಕನ್ ಕಬಾಬ್, ನಾನು ಚಿಕನ್ ಕಬಾಬ್ ಯಾವಾಗ ಮಾಡಬೇಕಾದ್ರೂ ಅದನ್ನು ಹಾಗೆ ಮ್ಯಾರಿನೇಟ್ ಮಾಡಿ ಒನ್ ಅವರ್ ಎರಡು ಅವರ್ ಆ ರೀತಿ ಇಡೋದಕ್ಕೆ ಹೋಗೋದಿಲ್ಲ, ಅವಾಗಿಂದ ಅವಾಗ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಅದು ನಾವು ಮ್ಯಾರಿನೇಟ್ ಮಾಡಿ ಇಡೋದು ಒಂದೇ ಕಾರಣಕ್ಕಾಗಿ, ಚಿಕನ್ಗೆ ಮಸಾಲೆ ಎಲ್ಲ ಹಿಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಷ್ಟೇ. ಬಟ್ ಈ ರೀತಿ ಮಾಡಿ ನೋಡಿ, ಅವಾಗಿಂದ ಅವಾಗೆ ಕಲಿಸ್ಬಿಟ್ಟು ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಅಷ್ಟೇ ಚಿಕನ್ಗೆ ನೀಟಾಗಿ ಮಸಾಲೆ ಎಲ್ಲ ಹಿಡ್ಕೊಂಡಿರುತ್ತೆ. ನಾವು ಒಂದು ತೊಟ್ಟು ನೀರು ಹಾಕ್ತೀರಾ ಮಿಕ್ಸ್ ಮಾಡ್ತೀರಲ್ವ, ಅಂದರೆ ಒಂದು ಸ್ವಲ್ಪ ನಮಗೆ ಚಿಕನ್ ತೊಳೆದಿರೋದ್ರಲ್ಲೇ ವಾಟ್ರ್ ಇರುತ್ತೆ, ಅದಕ್ಕೆ ಮಿಕ್ಸ್ ಮಾಡೋದ್ರಿಂದ ಏನಂತಂದರೆ ಮಸಾಲೆ ಎಲ್ಲ ಚೆನ್ನಾಗೇ ಹಿಡ್ದಿರುತ್ತೆ. ಮತ್ತು ಬಿರಿಯಾನಿನೂ ಆಯಿತು, ಕಬಾಬ್ ಸಮೇತ ಆಯಿತು, ಮಟನ್ ಸಾರು ಮಾಡಿಬಿಟ್ಟು ಚಿಕನ್ ಫ್ರೈಗೆ ಇಟ್ಟಿದ್ದೀನಿ. ಈಗ ಎಗ್ಸ್ ಒಂದು ಮಿಸ್ ಆಗಿದೆ ಇವತ್ತು, ಎಗ್ಸ್ ಬಾಯ್ಲ್ ಮಾಡಿದರೂ ಚೆನ್ನಾಗಿರೋದು. ನನಗೆ ಯಾವುದೂ ಇಷ್ಟ ಆಗೋದಿಲ್ಲ. ಚಿಕನ್ ಬಿರಿಯಾನಿಗೆ ಹೆಗ್ಗಿದ್ದು ಒಂದು ಸ್ವಲ್ಪ ಗ್ರೇವಿ ಇತ್ತು ಅಂತಂದರೆ ನನಗೆ ಸೂಪರ್ ಇಷ್ಟ ಆಗುತ್ತೆ, ತುಂಬಾ ಇಷ್ಟ ನನಗೆ ಆ ರೀತಿ ತಿನ್ನೋದಕ್ಕೆ. ಇನ್ನು ಮಟನ್ ಸಾರು ಆಯಿತು ನೋಡಿ, ಎಲ್ಲ ಮಾಡಿ ಇಟ್ಬಿಟ್ಟೆ. ಎಲ್ಲ ಆದಮೇಲೆ ಕರಿತೀನಿ ಊಟ ಮಾಡೋದಕ್ಕೆ, ಯಾಕಂದರೆ ಒಂದು ಮಿಸ್ ಆಗಿರೋದಿಲ್ಲ, ಎಲ್ಲ ಐಟಮ್ಸು ಇರುತ್ತೆ. ಜಾಸ್ತಿ ತಿಂದಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ಆದರೂ ಸರಿ ಎಲ್ಲದನ್ನು ರುಚಿ ಮಾಡಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಇನ್ನು ಚಿಕನ್ ಫ್ರೈ ಸಮೇತ ನೋಡಿ ಈ ಕಡೆ ಆಗೋಯ್ತು. ಗ್ರೇವಿ ತುಂಬ ಕಡಿಮೆ ಇಟ್ಟು ಒಂದು ಸ್ವಲ್ಪ ಗಟ್ಟಿಯಾಗೆ ಮಾಡಿಕೊಂಡೆ ನಾನಿವತ್ತು ಚಿಕನ್ ಫ್ರೈನ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಸ್ಟೌವ್ ತೊಳೆದು ಬಿಟ್ಟರೆ ನನಗೊಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಸ್ಟವ್ ಅಂದರೆ ಫುಲ್ಲು ನೀರು ಹಾಕಿ ತೊಳೆಯೋದಕ್ಕೆ ಹೋಗೋದಿಲ್ಲ, ಅದು ಒಂದು ಸ್ವಲ್ಪ ಸ್ಟೀಲ್ ಹಾಕಿರೋದ್ರಿಂದ ತುಕ್ಕಿಡಿದು ಹಿಡ್ಕೊಳ್ಳುತ್ತೆ ಅಂತ ಹೇಳಿ ನಾನು ಈ ರೀತಿ ಸೋಪ್ ಹಾಕ್ಕೊಂಡು ಒಂದು ಸ್ವಲ್ಪ ಅಂದರೆ ಲಿಕ್ವಿಡ್ ಹಾಕ್ಕೊಂಡು ಉಜ್ಜಿದ ಆದಮೇಲೆ ಸ್ಕ್ರಬ್ಬರಲ್ಲಿ, ಸ್ಕ್ರಬ್ ಅಂತಂದರೂ ಸ್ಮೂತಾಗಿರೋದೇ ತಗೊತೀನಿ, ರಫ್ ಆಗಿರೋದು ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಸ್ಕ್ರ್ಯಾಚಸ್ ಬಿದ್ದುಬಿಡುತ್ತೆ ಗ್ಲಾಸಿನ ಸ್ಟವ್ ಆಗಿರೋದ್ರಿಂದ. ಆಮೇಲೆ ಒಂದು ಕ್ಲಾತ್ ತಗೊಂಡು ನೀಟಾಗಿ ಒರೆಸ್ಬಿಡ್ತೀನಿ. ಇದು ಇಡ್ಲಿ ಕುಕ್ಕರ್ನ ತೊಳೆದು ಇಟ್ಟಿದ್ದೆ, ಪಾತ್ರೆ ಡ್ರೈ ಆಗಿತ್ತು, ಆ ಸ್ಟ್ಯಾಂಡ್ ಡ್ರೈ ಆಗಿರಲಿಲ್ಲ. ಡ್ರೈ ಆಗದಿರ ಇಟ್ಟರೆ ಹಾಗೆ ಒಂಥರ ಚುಕ್ಕೆ ಚುಕ್ಕೆ ಹಾಕ್ಬಿಟ್ಟಿರುತ್ತೆ ಅಂತ ಹೇಳಿ ಡ್ರೈ ಆಗಲಿ ಅಂತ ಇಟ್ಟಿದ್ದೆ. ಇನ್ನು ತವ ಹಾಗೆ ಇಟ್ಟಿದ್ದೀನಿ, ಯಾಕಂದರೆ ಫ್ರೈ ಮಾಡೋದು ಇನ್ನೂ ಇದೆ ಫಿಶ್ಶು, ಅದಕ್ಕಾಗಿ ಒಂದು ಸ್ವಲ್ಪ ಮಾಡಿಕೊಟ್ಟೆ ಮಧ್ಯಾಹ್ನ, ಅದನ್ನು ತೋರಿಸಿಲ್ಲ, ಆಲ್ರೆಡಿ ನಾನು ತೋರಿಸಿದ್ದೆ ಒಂದು ವ್ಲಾಗಲ್ಲಿ, ಅದಕ್ಕಾಗಿ. ಇನ್ನು ನೋಡಿ ಇಲ್ಲಿ ಆಯಿಲ್ can ಸಮೇತ ಒಂದು ಸ್ವಲ್ಪ ಗಲೀಜಾಗಿದೆ, ಯಾಕಂದರೆ ಸ್ಪ್ರೇ ಮಾಡ್ಕೊತಿದ್ದೆ ಫಿಶ್ ಮಾಡಬೇಕಾದ್ರೆ ಫಿಶ್ ಫ್ರೈ, ಅದಕ್ಕೆ. ಶಿಂಕು ತುಂಬ ಪಾತ್ರೆಗಳು ಬಿದ್ದಿತ್ತು, ಎಲ್ಲ ತೊಳೆದಿದ್ದಾಯಿತು. ಇನ್ನು ಅದು ತೊಳೆಯೋದೇನು ವ್ಲಾಗ್ ಮಾಡೋದಕ್ಕೆ ಹೋಗಿಲ್ಲ, ಅಷ್ಟೊಂದು ಪಾತ್ರೆ ಇತ್ತು, ವ್ಲಾಗ್ ಮಾಡ್ತಿದ್ರೆ ಲೇಟ್ ಆಗುತ್ತೆ ಅಂತ ಮಾಡೋಕ್ಕೋಗಿಲ್ಲ. ಇದು ಬಂದು ಈ ತಟ್ಟೆ ಬಂದು ಟೋನಿ ಬ್ರೂನೋಗೆ ನಾವು ಪೆಡಿಗ್ರಿನ ಆರಿಸ್ತಿರಲ್ವ ಫ್ಯಾನ್ ಕೆಳಗಡೆ ಇಟ್ಟು ಆ ತಟ್ಟೆ ಇದು ನಮ್ಮ ತಟ್ಟೆಗಳ ಜೊತೆಗೆ ಮಿಕ್ಸ್ ಆಗೋಗುತ್ತೆ ಅಂತ ಹೇಳಿ ನೈಲ್ ಪಾಲಿಶ್ ಹಾಕಿ ಮಾರ್ಕ್ ಹಾಕಿ ಇಟ್ಟಿದ್ದೀನಿ. ತೊಳೆದ್ಬಿಟ್ಟು ಇಟ್ಬಿಡ್ತೀನಿ, ಆರ್ಸೋವಾಗ ತಗೊತೀನಿ, ಒಂದು ಸೈಡ್ಗೆ ಇಟ್ಬಿಟ್ಟಿರ್ತೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಈಗ ಇನ್ನು ತೊಳೆದಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಬೇಕು. ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಕೆಳಗಡೆ ಬಂದುಬಿಟ್ರೆ ಆಮೇಲೆ ಜೋಡಿಸೋಣ ಅಂತ ಹೇಳಿ ಅದನ್ನು ಆ ಸ್ಟ್ಯಾಂಡಲ್ಲಿ ಹಾಗೆ ಇಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿನ ತರಿಸಿದ್ನಲ್ವ, ಅದನ್ನು ಈ ಸ್ಟ್ಯಾಂಡ್ಗೆ ಇಟ್ಬಿಡ್ತಾ ಇದ್ದೀನಿ. ಈ ಸ್ಟ್ಯಾಂಡ್ ತುಂಬ ಇಷ್ಟಪಟ್ಟು ತಗೊಂಡಿದ್ದು, ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೇ ಸ್ಟೀಲ್ ಅಂಗಡಿ ಇತ್ತು, ಅಲ್ಲಿ ತಗೊಂಡಿದ್ದು. ನನಗೆ ಏಯ್ಟ್ ಹಂಡ್ರೆಡ್ ಏನೋ ಬಿತ್ತು. ಅವ್ರು ಐವತ್ತು ರೂಪಾಯಿಯೂ ಕಡಿಮೆ ಮಾಡಲಿಲ್ಲ, ನಾನು ಗೋಜಾಡಿದ್ದಕ್ಕೆ ಮೂವತ್ತು ರೂಪಾಯಿ ಕಡಿಮೆ ಮಾಡಿ ಕೊಟ್ಟರು. ಬಟ್ ತುಂಬ ಇಷ್ಟ ಆಗೋಯ್ತು. ಅಮ್ಮನೂ ಇದ್ದರು ಆವಾಗ, ಬೇಡ ಜಾಸ್ತಿ ರೇಟ್ ಅಂದರು, ಬಟ್ ನನಗೆ ನೋಡಿದ ತಕ್ಷಣ ಇಷ್ಟ ಆಗಿ ತಗೊಂಬಂದ್ಬಿಟ್ಟೆ. ಈಗ ಅದರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಇಟ್ಬಿಟ್ಟೆ. ಅದಕ್ಕೂ ಮುಂಚೆ ಫ್ರಿಜ್ಜಲ್ಲಿ ಕೆಳಗಡೆ ಇಡ್ತಿದ್ದೆ, ಕೆಳಗಡೆ ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರಲ್ವ, ಅದರಲ್ಲಿ ಹಾಕಿಡ್ತಿದ್ದೆ. ಫ್ರಿಜ್ ಬೇರೆ ಡೈನಿಂಗ್ ಹಾಲಲ್ಲಿ ಇರೋದ್ರಿಂದ ಕಿಚನಲ್ಲಿ ನಾನು ಈ ರೀತಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲೇ ಇದ್ದರೆ ಕೈಗೆ ಸಿಗ್ತಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಇತ್ತಲ್ವ, ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡೋಣ ಅಂತ ಹೇಳಿ ಕರ್ಬೇವಿನ ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸಿ ಹಾಕ್ಕೊತಿದ್ದೆ. ಅಡುಗೆ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಆ ರೀತಿ ನಾವು ಕವರಲ್ಲಿ ಟೈಟಿಗೆ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀರಿ ಅಂದರೆ ಒಂದು ವಾರ ಆದ್ರೂ ನಮಗೆ ಫ್ರೆಶ್ ಆಗೇ ಇರುತ್ತೆ. ಇದು ಬಂದು ರಾತ್ರಿ ಕೆಲಸ ಎಲ್ಲ ಆಗೋದ್ರೊಳಗಡೆ ಸಂಜೆ ಆಯಿತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಟೀ ಕುಡಿದ್ಬಿಟ್ಟು. ಇದು ರಾತ್ರಿ ಮತ್ತೆ ಕಬಾಬ್ ಮಾಡ್ತಿದ್ದೀನಿ ಮಕ್ಕಳಿಗೆ. ನಾನು ಫ್ರಿಜ್ಜಲ್ಲಿ ಸಮೇತ ಇಡೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ಅದರಲ್ಲೂ ಕಬಾಬ್ ಹಾಕಿರೋದ್ರಿಂದ ಬಿಸಿ ಬಿಸಿಯಾಗಿ ಸುಟ್ಕೊಡ್ತಾ ಇದ್ರೆ ತಿಂತಾರಲ್ವ. ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಅಂತಂದರೆ ಹಾಗೆ ಅವಾಗವಾಗ ಮಾಡಿಕೊಟ್ಬಿಡ್ತೀನಿ. ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೆ, ಮತ್ತೆ ಒಂದು ಟೂ ಅವರ್ಸ್ ಇಟ್ಬಿಟ್ಟು ಮತ್ತೆ ಈಗ ನೈಟಿಗೆ ಮಾಡ್ತಿದ್ದೀನಿ. ಇದು ರಾತ್ರಿ ಉಳ್ದಿರೋದನ್ನು ತೋರಿಸ್ತಿದ್ದೆ. ಚಿಕನ್ ಫ್ರೈ ಒಂದು ಸ್ವಲ್ಪ ಉಳಿದಿತ್ತು, ಇನ್ನು ಕಬಾಬ್ ಮಾಡ್ತಾಯಿದ್ದೆ ಇವ್ರಿಗೆಲ್ರಿಗೂ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ಕಬಾಬ್ ಅಂತೂ ತುಂಬ ಸ್ಪೈಸಿ ಆ್ಯಂಡ್ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಇನ್ನು ನೈಟ್ಗೆ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಮಕ್ಳಿಗೆ ಹಾಕ್ಕೊಟ್ಬಿಟ್ಟು ನಾನು ಊಟ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you for watching. Bye friends, bye.